ಅಂತಾನು ಗೊತ್ತ.
ಹಾಯ್ ಹಲೋ ನಮಸ್ಕಾರ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತಿನ ವಿಡಿಯೋದಲ್ಲಿ ನಾನಿವತ್ತು ದಾಂಡೇಲಿಗೆ ಹೋಗ್ತಾ ಇದ್ದೀನಿ. ಫಸ್ಟ್ ಪ್ಲೇಸು ಯಾರ್ಯಾರಪ್ಪ ಅಂತಂದರೆ ನಾನು, ನಮ್ಮಣ್ಣ, ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ನವೀನ, ಇವ್ರು ನಮ್ಮಣ್ಣ. ಹಾಯ್ ಮಾಡು.
ಬೇಕಾರಲ್ಲಿ ಹೋಯ್ತಾರೆ ತೋರ್ಸು.
ಇವ್ನು ನವೀನ ಗೊತ್ತಲ್ಲ, ಅಪರೂಪ.
ಅದೇ ಅಷ್ಟೆಲ್ಲ ಹೇಳ್ಬೇಡ, ಅದನ್ನೇ ಹಿಡ್ಕೊಂಡವ್ರೆ ಎಲ್ಲ ನಮ್ಮ ಹಾಸ್ಪಿಟಲ್ ಎಲ್ಲಾರು.
ಓಕೆನಾ, ಎಲ್ಲರೂ ಹೋಗ್ತೀವಿ, ಇನ್ನೂ ಒಬ್ರು ಬರಬೇಕು, ವೆಯ್ಟ್ ಮಾಡ್ತಾ ಇದ್ದೀವಿ. ಗೈಸ್, ಇನ್ನೊಬ್ಬ ಕ್ಯಾಂಡಿಡೇಟ್ ಬಂದ, ಇವನೇ.
ಕಿತ್ತು ಬಿಸಾಕೋ ಹೋಗ.
ಹಾಂ, ಇವನು ಇವನು ಬ್ಯಾಗ್
ಬ್ಯಾಗ್ ಹಾಕೊಂಡ್ ಬಂದಿಲ್ಲ ನಾವು.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹಾಕೊಂಡು ಜರ್ಕಿನ್ ಹಾಕೊಂಡು ನೋಡಿ, ಅವರಮ್ಮ ಎಲ್ಲ
ನಮ್ಮಮ್ಮ ನೋಡಿ,
ರವೆ ಉಂಡೆ
ಫುಲ್ಲು ಚಕ್ಲಿ
ಚಕ್ಲಿ, ರವೆ ಉಂಡೆ ಇಲ್ಲಿ ಅಲ್ಲಿ ನಮ್ಮ ಮದರ್ ಅಲ್ಲಿ
ಎಲ್ಲ ಮಾಡಿ ಕಳ್ಸಿದ್ದಾರೆ. ಅಲ್ಲಿ
ನಿನ್ ಜೊತೆ ಸೇರ್ಕೊಂಡು ನನ್ ಮಗ ಹಾಳಾಗೋದ. ನೀನ್ ಸವಾಸ ಮಾಡ್ದೆ ಹೋಗಿದ್ರೆ ನನ್ನ ಮಗ ಹ ರಾಜ ರಾಜ ಇದ್ದಂಗಿರ್ತಿದ್ದ.
ಇರೋದು
ಅವ್ರು ಮಾಡಿರೋದು ನಮ್ಮ ಮದರ್.
ನಿಂತಿದ್ದಾರೆ, ಅವರೇ ಮಾಡಿರೋದು. ಇವಾಗ ಬಿಡ್ತಾ ಇದ್ದೀವಿ, ಬಿಟ್ಬಿಟ್ಟು ಇನ್ನ ನೆಕ್ಸ್ಟು ಹೋಯ್ತಾ ಆನ್ the veil ಸಿಗ್ತೀವಿ. ಪೂಜಾರಪ್ಪ ನಿಂಬೆಹಣ್ಣು ಇಡ್ತಾವನೆ. ಏ ಪೂಜಾರಪ್ಪ, ಓಯ್ ಕರೆಕ್ಟಾಗಿಡೋ, ಒಳ್ಳೆ ಭಕ್ತಿಯಿಂದ.
ಇನ್ನೇನ್ ಮರ್ತಿಲ್ಲ ತಾನೆ?
ಏನು ಮಾಡ್ತಿಲ್ಲ, ಇವಾಗ ಹೊಡ್ತಾ ಇದ್ದೀವಿ. ನೆಕ್ಸ್ಟ್ ಇನ್ನ ದಾಂಡೇಲಿ ಸಿಗ್ತೀವಿ ಫ್ರೆಂಡ್ಸ್, ಬಾಯ್. ಆದರೆ ಆನ್ the ವೇನೇ ಸಿಗ್ತೀವಿ. ನೋಡಿ ಗಾಯ್ಸ್, ನಮ್ಮ ಏರಿಯಾದು ವೈಕುಂಠ ಏಕಾದಶಿ ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ಜಿಗಮಗ ಜಿಗಮಗ ಅನ್ನಿಸ್ತವ್ರೆ.
ಯಾರ ಕಾರ್ ಓಡ್ಸಕ್ ಬರೋ ಕಾರ್ ಮದ್ಗಕೊಂಡ್ಬಿಟ್ಟವನೆ.
ಕೊನೆಗೂ ದಾಂಡೇಲಿ ಬಂದು ತಲುಪಿದ್ವಿ ನಾವು. ಸುಮಾರು ಬೆಳಗ್ಗೆ ಆರು ಗಂಟೆ ಆಗಿ, ಬೆಳಗಿನ ಜಾವ ಆರು ಗಂಟೆ ಆಗಿತ್ತು, ನಿದ್ದೆ ಇರಲಿಲ್ಲ, ಹಂಗಾಗಿ ಬಂದು ಮಲ್ಕೊಬಿಟ್ವಿ. ಇವಾಗ ಒಂಬತ್ತು ಗಂಟೆ ಆಗೈತೆ. ಎದ್ಬಿಟ್ಟು ಕಾಫಿ ಗಿಫಿ ಕುಡಿಯೋಕೆ ಹೋಗಬೇಕು. ಲೇಟ್ ಆಗಿದ್ದರಿಂದ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ ಬಂದಿದ್ದು. ಬನ್ನಿ ಎಲ್ಲ ನೆಪ್ಸೋಣ. ನೀನು
ನಕ್ಲೆ
ಹೋಯ್ತು
ಹ್ಮ್
ಬರಲಿ, ಬಿಸಿಲೈತಂತೆ.
ಬಿಸಿಲು ಬಂದೈತ.
ಹ್ಞೂ ಅಗೇಶ ಬರೋ.
ಹ್ಮ್ ಹ್ಮ್ ಗೊತ್ತಾಯ್ತು.
ಗೈಸ್, ರೂಮ್ ಮಾತ್ರ ಫುಲ್ಲು ಚಳಿ ಚಳಿ, ಅದು ಎಕ್ಸ್ಪೆಷಲಿ ಬೆಡ್ಗಳ ಮೇಲಂತೂ ಎ ಸಿ ಹಾಕ್ದಂಗೆ ಐತೆ, ಹೆವಿ ಚಳಿ. ಆಗಲೇ ಒಂಬತ್ತು ಕಾಲು ಫುಲ್ಲು. ನಾವಿನ್ನೂ ಫ್ಯಾನು ಹಾಕಿಲ್ಲ, ಬಟ್ ಆದ್ರೂ ಒಳ್ಳೆ ಎ ಸಿ ಹಾಕ್ದಂಗೆ ಐತೆ. ಬನ್ನಿ ಈಚೆ ತೋರಿಸ್ತೀನಿ.
ಏ ಬಾರಲೇ.
ಇನ್ನು ಈಚೆ ವ್ಯೂ ಅಂತೂ
ಚಳಿ.
ಸ್ವಲ್ಪ ಬಿಸಿಲು ಬಂದೈತೆ. ಅಲ್ಲಿ ಹೋಗ್ಬಿಟ್ಟು ಬಿಸಿಲು ಕಾಯೋಣ ಅಂತ ಬಂದಿದ್ದೀವಿ.
ಹಾ, ರಾತ್ರಿ ಬಂದ್ರೆ ಏನು ಗೊತ್ತಾಗಿಲ್ಲ.
ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಬಿಸಿಲು ಬಂದೈತೆ, ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಸಿಲು ಕಾದ್ಬಿಟ್ಟು ಟೀ ಕಾಫಿ ಏನಾದ್ರು ಕುಡಿದ್ಬಿಟ್ಟು ಗೈಸ್, ಕೊನೆಗೂ ಚಳಿ ಹೋಗ್ಲಿ ಅಂದ್ಬಿಟ್ಟು ಬಿಸಿಲು ಕಾಯ್ಸ್ಕೊಳಕ್ಕೆ ಒಳ್ಳೆ ಜಾಗಕ್ಕೆ ಬಂದಿದ್ದೀನಿ. ಬನ್ನಿ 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 ಬನ್ನಿ, ಮುಂದೆ ಬಾ. ನೋಡಿ
ಆಲ್ರೆಡಿ ಬ್ರದರ್ ಬಂದು ಅಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಬಿಸಿಲಿಗೆ, ರೂಮಲ್ಲಿ ಚಳಿ ತಡಿಯಕ್ಕಾಗಲ್ಲ ಅಂತ.
ಇಲ್ಲಿ ಇಲ್ಲಿ ಹಂಗೆ ಒಂದು ನದಿ ಹರಿತೈತೆ ಚಿಕ್ಕದಾಗಿ, ಬನ್ನಿ ತೋರಿಸ್ತೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನಾವು ಬೇಗ ಎದ್ದಿದ್ರೆ ಫಾಗರು ಕಾಣಿಸಿರೋದೇನೋ. ಹಾ, ಎದ್ದಿರೋದೇ ಲೇಟ್ ಅಲ್ವಾ. ಇಲ್ಲೆಲ್ಲ ಇಂಡೋರ್ ಗೇಮ್ಸ್ ಆಡೋಕೆ ಜಾಗ ಇದೆ, ಇಲ್ಲಿ ಕ್ಯಾರಮ್ ಬೋರ್ಡ್ ಆಡ್ಬೋದು.
ಅಲ್ಲಿ
ಗೈಸ್, ಹಂಗೆ ಬಿಸಿಲು ಕಾಯಿಸ್ಕೊಂಡು ಹಂಗೆ ಕ್ಯಾರಮ್ ಬೋರ್ಡ್ ಆಡ್ತಾ ಇದೀವಿ. ನಾನು, ನಮ್ಮಣ್ಣ, ನವೀನ.
ಕ್ಯಾರಮ್ ತೋರ್ಸು.
ಇದು ಕ್ಯಾರಮ್ ಬೋರ್ಡು ನಾನು ಆಲ್ರೆಡಿ ಐದು ಹೊಡೆದಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಆಡ್ಬಿಟ್ಟು ಇವಾಗ ಇನ್ನೂ ಕಾಫಿ ಆಗಲೇ ಖಾಲಿ ಆಗಿಲ್ಲ ಅಂತ ಇವಾಗ ಮಾಡಿಕೊಡ್ತಾರಂತೆ. ಕಾಫಿ ಕುಡಿದ್ಬಿಟ್ಟು ಹಾಗೆ ಒಂದು ರೌಂಡೆಲ್ಲ ಓಡಾಡೋಣ. ಸಿಗ್ತೀನಿ ಗೈಸ್. ಗೈಸ್, ಕ್ಯಾರಮ್ ಬೋರ್ಡ್ ಆಡಿದ್ದು ಮುಗೀತು. ಇವಾಗ ಟಿಫನ್ ಬಂದಿದೆ,
ಹೀಗೆ ನಾವು
ಬ್ರೆಡ್ ಆಮ್ಲೆಟ್ ಜೊತೆಗೆ ಇದೇನಿದು ರೈಸ್ ಬಾತ್, ಮೊಸರು ಬಜ್ಜಿ ಎಲ್ಲ ಕೊಟ್ಟವ್ರೆ.
ಮಚ್ಚ ಮೂರ್ ಕೊಟ್ಟವ್ರ ಬ್ರೆಡ್ ಆಮ್ಲೆಟ್.
ಇವಾಗ ನಾಷ್ಟ ಮಾಡಿಬಿಟ್ಟು ನೆಕ್ಸ್ಟ್ ಏನು ಪ್ರೋಗ್ರಾಮ್ ಇದೆ ಅದನ್ನು ಯೋಚನೆ ಮಾಡಿಬಿಟ್ಟು ಇದು ಮಾಡ್ತೀವಿ. ಇವಾಗ ಎದ್ದು ಬಂದ್ಬಿಟ್ಟು ಇವಾಗ ಮೂರು ಕೊಟ್ಟವ್ರೆ ಅಂತ ಬಂದವಂತೆ.
Hi bro,
ನೋಡೋಣ, ನೆಕ್ಸ್ಟು ಸಿಗ್ತೀನಿ, ಹಂಗೆ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಗೈಸ್, ಇವಾಗ ಎಲ್ಲರೂ ರೆಡಿ ಆಗ್ತಾಯಿದ್ದೀವಿ ವಾಟರ್ ಗೇಮ್ಸ್ಗೆ ಹೋಗೋಕ್ಕೆ. ನೋಡ್ರಿ, ಎಲ್ಲರೂ ಒಂದೊಂದು ಕಡೆ ಬಿದ್ದಿದ್ದೀವಿ.
T V menu.
ನೀವು ನೋಡ್ರಿ, ಟಿ ವಿಯಲ್ಲಿ ಟಾಮ್ ಆ್ಯಂಡ್ ಜೆರಿ ನೋಡೋದಕ್ಕೆ <laughs> ಯೋಚನೆ ಮಾಡ್ತಾನೆ.
Tom and Jerry ನೋಡ್ತೀರಾ? Tom and Jerry.
ನಾವಿವಾಗ ಎಲ್ಲರೂ ರೆಡಿ ಆಗಿಬಿಟ್ಟು ಎಲ್ಲರೂ ನಾಷ್ಟ ಮಾಡ್ಬಿಟ್ಟು ನಾವು ಮುಖ ತೊಳೆಯಕ್ಕೆ ಹೋಗ್ತಾ ಇದ್ದೀವಿ.
ಮಗ ತೊಳೆಕ್ ಹೋಗ್ತಾ ಇದೀನಿ ನಾನು.
ವಾ ವಾಟರ್ ಗೇಮ್ಸ್ಗೆ ಹೋಗ್ಬೇಕು ಅಂದ್ಬಿಟ್ಟು ಎಲ್ಲರೂ ಹೊರಡೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ.
ಡಿಫ್ರೆಂಟ್ ಒಂಥರ.
ಹಾಗೆ ನೋಡ್ಕೊಳ್ಳಿ, ಇದು ಬಾಲ್ಕನಿ ರೂಮ್ಗಿರೋದು. ಇಲ್ಲಿ ಪಾರ್ಟಿ ಗೀಟಿ ಮಾಡೋದಾದ್ರೆ ಪಾರ್ಟಿ ಗೀಟಿ ಮಾಡಿಕೊಂಡು ಇಲ್ಲಿಂದ ನೈಟ್ ವ್ಯೂ ಎಂಜಾಯ್ ಮಾಡ್ಕೋಬೋದು. ನೈಟ್ ಹೊತ್ತು ಬಂದು ಇಲ್ಲಿ ಫುಲ್ಲು ಲೈಟಿಂಗ್ಸ್ ಹಾಕ್ತಾರಂತೆ. ನಾವು ನಾವು ಬಂದಿರೋದು ನ್ಯೂ ಇಯರ್ ದಿನ ಆಗಿರೋದ್ರಿಂದ ಇವತ್ತು ಡಿ ಜೆ ನೈಟು ಕೂಡ ಇರುತ್ತೆ. ಆ ಡಿ ಜೆ ನೈಟೆಲ್ಲ ಎಂಜಾಯ್ ಮಾಡಿಕೊಂಡು ನಾಳೆ ಬೆಳಗ್ಗೆ ಇಲ್ಲಿಂದ ಚೆಕ್ಔಟ್ ಆಗ್ತೀವಿ. ಇವಾಗ ಫಸ್ಟು ಇಲ್ಲಿಂದ ಮೂರು ಕಿಲೋಮೀಟ್ರ್ ಅಂತೆ ವಾಟರ್ ಗೇಮಿಂಗ್ಸ್ ಎಲ್ಲ ಆಡಿಸೋ ಜಾಗ. ಅಲ್ಲಿಗೆ ಹೋಗ್ಬಿಟ್ಟು ಗೇಮೆಲ್ಲ ಆಡಿಕೊಂಡು ಮತ್ತೆ ಬರ್ತೀವಿ.
ಹಾಂ ನೋಡ್ರಿ, ಈ ಚಳಿಗೆ ಬಿಸಿನೀರು ಸಿಕ್ಕಿದ ಖುಷಿಗೆ ಸ್ವರ್ಗ ಸಿಕ್ತಂಗಾಯ್ತು. ಹಾಂ ನೋಡಿ, ಇದು ನಮ್ಮ ರೂಮು. ಇದು ನಮ್ಮ ಇಲ್ಲೊಬ್ಬ ಇಲ್ಲೊಂದು ಬೆಡ್ಡು, ಇಲ್ಲೊಂದು ಬೆಡ್ಡು, ಒಂದು ಬೆಡ್ಡಲ್ಲಿ ಇಬ್ಬರು ಶೇರ್ ಮಾಡ್ಕೊಂಡು ಮಲ್ಕೊಳ್ಳೋದು. ಅವ್ನು ನಿಂತಿರೋದು ಬಾತ್ರೂಮ್ ಹತ್ರ, ಮಿಡಿಮಿಕ್ ಸೋಪ್ ಹಾಕೊಂಡು ಮಕ್ಕ ತೊಳೆಯೋಕೆ ಹೋಯ್ತವನೆ.
ಮಕ ತೊಳೆಯಕ್ ಹೋಯ್ತಾ ಇದ್ದೀನಿ.
ಇದು ನಮ್ಮ ರೂಮಿನ ಎಂಟ್ರೆನ್ಸು.
ಸೋಪ್ ಹಾಕೊಂಡು ತೊಳಿಬೇಕು ತಾನೆ?
ಇದು ನಮ್ಮ ರೂಮ್ ಎಂಟ್ರೆನ್ಸು. ಇಲ್ಲಿ ತುಂಬ ರೂಮ್ಸ್ಗಳಿವೆ
ಏಯ್, ಕರೆಕ್ಟಾಗಿ ಮಾತಾಡ್ಬೇಕು ಹಿಂದಿ ಮತ್ತೆ ಇಂಡಿಯಾದಲ್ಲಿ.
ಗಾಯ್ಸ್. ಇವಾಗ ಎಲ್ಲ ಮುಖ ಗಿಖ ತೊಳ್ಕೊಂಡು ಹಲ್ಲುಜ್ಕೊಂಡು ಸ್ಲಿಪ್ ಕೊಟ್ಟವ್ರೆ. ಇದು ಇದನ್ನ ಎತ್ಕೊಂಡು ಇವಾಗ ವಾಟ್ರ್ ಗೇಮ್ಸ್ ಆಡೋ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಹೆಂಗಿರುತ್ತೆ ಏನು ನೋಡಿಕೊಂಡು ವಾಟ್ರ್ ಗೇಮ್ಸ್ಗೆಲ್ಲ ಇದಾಗ್ತದೆ.
ಫುಲ್ ಎಲ್ಲ
ಇದು ಪಾಸ್ ಕೊಟ್ಟವ್ರೆ ವಾಟ್ರ್ ಗೇಮ್ಸ್ಗೆ.
ಪಾಸ್.
ಇದನ್ನು ತೋರಿಸಿದ್ರೆ ಆಡೋಕ್ಕೆ ಬಿಡ್ತಾರಂತೆ. ಇವ್ರದ್ದೇ ರೆಸಾರ್ಟ್ ಕಡೆಯಿಂದನೇ ಇದೆ.
ಹೌದು ಹುಲಿಯಾ,
ಇರೋ ಬಾರೋ, ರೀಲ್ಸ್ ಮಾಡೋಣ ಒಂದು ಆ ಬ್ಯಾಗ್ದು.
ಇವನು ರೀಲ್ಸು, ಬ್ಯಾಗ್ ರೀಲ್ಸು ಬಗುರು ಬಾ, ಹಂಗೆ ಒಂದು ರೀಲ್ಸ್ ಮಾಡೋಣ
ಚೂರ್ ರೀಲ್ಸ್ ಮಾಡ. ಬನ್ನಿ ಗಾಯ್ಸ್, ಒಂದ್ ರೀಲ್ಸ್ ಮಾಡೋಣ
ಬನ್ನಿ ಗೈಸ್. ಪಾಪ ಇವನ್ ಟ್ಯಾಲೆಂಟ್ಗೆ ಬೆಲೆನೇ ಸಿಗ್ತಾ ಇಲ್ಲ.
ಬ್ರೋ. ಬ್ರೋ
ಹಾಂ, ಬೆಂಗಳೂರಿಂದನೂ ರೀಲ್ಸ್ ಮಾಡೋಣ ರೀಲ್ಸ್ ಮಾಡೋಣ ಅಂತಾನೆ ಅವನೇ. ಹಾಂ ಸರಿ,
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಏಯ್
ಮೀನ್ರಿ ಕುಳ್ಳ ಗಾಯ್ಸ್, ಅವನು ಮೀನ್ರಿ ಕುಳ್ಳ.
ಏಯ್ ಹಾಂ, ಬೆಂಗಳೂರಿಂದನೂ ರೀಲ್ಸ್ ಮಾಡೋಣ ರೀಲ್ಸ್ ಮಾಡೋಣ ಅಂದು ಅಂದು ಇವಾಗ ಅವನಿಗೆ ಸೌಭಾಗ್ಯ ಕೂಡ ಬಂದಿದೆ.
ಹೌದು ಹುಲಿಯಾ,
ಎಲ್ಲ ರೆಡಿ ಮಾಡ್ಕೋತವನೆ. ಅಣ್ಣ ಹೆಂಗೆ ಹೇಳ್ತಾನೋ ಹಂಗೆ ನಾವೆಲ್ಲ ನಿಂತ್ಕೊಳ್ತೀವಿ, ಪೋಸ್ಟ್ ಕೊಡ್ತೀವಿ, ಅಣ್ಣ ಮಾಡ್ತಾನೆ. ಫ್ರೆಂಡ್ಸ್ ರೆಡಿನಾ?
ರೆಡಿ ಆಗ್ತಾ ಇದ್ದಾನೆ.
ಅಲ್ಲೋಗಿ ನಿಂತ್ಕೊಳ್ಳೋದಾ?
ಏನ್ ಬಾಂಬ್ ಗೀಮ್ ಇಕ್ತಾ ಇದಾರ ಸರ್ ಇವರು? ಬ್ಯಾಗ್ ಎಲ್ಲ ತೆಗಿತಾ ಇದಾರೆ.
ಇವಾಗ ಶೂಟ್ ಯಾವ ಥರನೋ
ಶೂಟ್ ಅಲ್ಲಿ ನಿಂತ್ಕೊಂಡು ನಿನ್ ಜೊತೆಲೆ.
ಅಲ್ಲಿ ನಿಂತ್ಕೊಂಡು ಇವನು ಫೋನ್ ಎತ್ತಿ ಇದು ಒಳಗಡೆ ಇಡೋದಂತೆ ಅಷ್ಟೇ.
ಅಷ್ಟೇ
ಬನ್ನಿ ನಾವು ನಿಂತ್ಕೊಳ್ಳೋಣ.
ಅಷ್ಟೇ ಗಾಯ್ಸ್,
ನಮ್ಮ ಡೈರೆಕ್ಟ್ರ್ ಏನು ಹೇಳ್ತಾರೆ ನಾವು ಅದನ್ನು ಕೇಳೋಣ.
ಮಾಡೋಣ.
ಸಿಗ್ತೀನಿ ಇದನ್ನು ಮುಗಿಸ್ಬಿಟ್ಟು. ಎಸ್, ಇವಾಗ ಕಾರಲ್ಲಿ ಹತ್ಕೊಂಡು ಕಾರ್ ತಗೊಂಡು ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀವಿ. ನಮ್ಮ ಡೈರೆಕ್ಟ್ರ್ ಹೇಳ್ದಂಗೆ ನಾವೆಲ್ಲ ಪೋಸ್ ಕೊಟ್ಬಿಟ್ಟು ಶೂಟಿಂಗ್ ಮುಗಿಸಿದ್ದೀವಿ.
Let's go.
ಇವಾಗ ವಾಟರ್ ಗೇಮ್ಸ್ ಹತ್ರ ಹೋಗ್ತೀವಿ. ಅಲ್ಲಿ ನಮ್ಮ ಡೈರೆಕ್ಟ್ರ್ ಏನಾದ್ರು ಅಲ್ಲೂ ಏನಾದ್ರು ಶೂಟಿಂಗ್ ಗೀಟಿಂಗ್ ಮಾಡಬೇಕು ಅಂದರೆ ಅಲ್ಲೊಂದು ಸ್ವಲ್ಪ ಟೈಮ್ ಆಗುತ್ತೆ.
ಮಾಡಬೇಕು ಮಾಡಬೇಕು.
ಹಾಂ ನೋಡಿ, ಎಲ್ಲ ಆಲ್ರೆಡಿ ಹೊರಟಿದ್ದೀವಿ ವಾಟರ್ ಗೇಮ್ಸ್ ಹತ್ರಕ್ಕೆ.
ನೀರುಳಿಕೆ ಬಿಡೋದು ಗಾಯ್ಸ್.
ಇಲ್ಲಿಂದ ಮೂರು ಕಿಲೋಮೀಟ್ರ್ ಐತಂತೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಿ, ಅಲ್ಲಿ ಹೆಂಗಿದೆ ತೋರಿಸ್ತೀನಿ.
ಗೈಸ್, ಇವಾಗ ನಾವು ವಾಟರ್ ಆ್ಯಕ್ಟಿವಿಟೀಸ್ ಮಾಡೋ ಜಾಗಕ್ಕೆ ಬಂದಿದ್ದೀವಿ. ಎಲ್ಲ ನೋಡಿ, ನೀವು ಸಕ್ಕತ್ತಾಗಿದೆ ಕಾಳಿ ರಿವರಲ್ಲಿ. ಇವತ್ತು ನ್ಯೂ ಇಯರ್ ಆಗಿರೋದ್ರಿಂದ ತುಂಬ ಕ್ರೌಡ್ ಇದೆ. ಬೇಗ ಹೋಗಿ ರಿಜಿಸ್ಟ್ರ್ ಮಾಡಿಕೊಂಡು ಅಲ್ಲೋಗಿ ಮಾತಾಡ್ಕೊಂಡು ನಿಂತ್ಕೋಬೇಕು. ಅಲ್ಲಿ ಹೋಗ್ಬಿಟ್ಟು ರಿಜಿಸ್ಟ್ರ್ ಮಾಡಿಸ್ಬಿಟ್ಟು ನಿಮಗೆಲ್ಲ ತೋರಿಸ್ತೀನಿ. ಬೇಗ ಅವಾಗ ಸಿಗುತ್ತೆ ನಮಗೆ, ಇಲ್ಲಾಂದರೆ ಲೇಟ್ ಆಗುತ್ತಂತೆ. ಕಾಣಿಸ್ತಾ ಇರ್ಬೋದು ನಿಮ್ಗಲ್ಲಿ ಫುಲ್ ಜನ. ಇಲ್ಲಿ ಬಂದರೆ ಪಾರ್ಕಿಂಗೂ ಇಲ್ಲ, ಪಾರ್ಕಿಂಗೂ ಫುಲ್ ಆಗಿಬಿಟ್ಟಿದೆ ಅಂತ ಹೇಳಿದ್ರು. ಅದಕ್ಕೆ ಅಲ್ಲೋಗಿ ಪಾರ್ಕಿಂಗ್ ಮಾಡಿಬಿಟ್ಟು ಮುಂದ್ಗಡೆ ಅಲ್ಲಿಂದ ನಡ್ಕೊಂಡು ಬರ್ತಾ ಇದೀವಿ. ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಅವ್ನು ಬೇರೆ ಗ್ಲಾಸ್ ಹಾಕೊಂಡವನಂತೆ, ಅವನು ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲೋ ರಿಜಿಸ್ಟ್ರ್ ಮಾಡಿಸ್ಬೇಕಂತೆ. ರಿಜಿಸ್ಟ್ರ್ ಎಲ್ಲಿ ಕೇಳ್ಬಿಟ್ಟು ರಿಜಿಸ್ಟ್ರ್ ಮಾಡಿಸ್ತೀನಿ ಬನ್ನಿ. ಏ ಅಲ್ಲ, ಅದು ಇದು ಫೋಟೋಸು ಸರ್. ರಿಜಿಸ್ಟ್ರಲ್ಲಿ ಸರ್, ರಿಜಿಸ್ಟರ್ ಅದಾ
ಮೇಲ್ಗಡೆ ಇದೆ ನೋಡು, ನೀರು
ಅಲ್ಲಂತೆ. ರಿಜಿಸ್ಟ್ರು ಅಲ್ಲೋಗಿ ಮಾಡಿಸ್ಬೇಕಂತೆ. ಅಲ್ಲೋಗಿ ರಿಜಿಸ್ಟ್ರ್ ಮಾಡ್ಸೋಣ. ನೋಡಿ, ಬೋಟ್ಗಳೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಯಾರು ಇದು ಮಾಡ್ತಾರೆ ಅವ್ರಿಗೆ ಬೋಟ್ ಮಾಡ್ಬಿಟ್ಟು ರಿವರ್ rafting ಕರ್ಕೊಂಡು ಹೋಗ್ತಾರೆ. ಜಿಪ್ಲೈನ್ದು ಮತ್ತು ಇಲ್ಲಿ ಕಯಾಕಿಂಗ್ ಎಲ್ಲ ಇಲ್ಲಿ ಆಡಿಸ್ತವ್ರೆ. ಇಬ್ಬಿಬ್ರನ್ನ ಬಿಟ್ಟು ಕಯಾಕಿಂಗ್ ಆಡಿಸ್ತವ್ರೆ. ಇಲ್ಲಿ ರಿಜಿ ಇಲ್ಲಿ ರಿಜಿಸ್ಟ್ರ್ ಮಾಡಿಸ್ಬೇಕಂತೆ. ಇಲ್ಲಿ ರಿಜಿಸ್ಟ್ರ್ ಮಾಡಿಸ್ಬಿಟ್ಟು ಬ್ರೋ ರಿಜಿಸ್ಟ್ರ್ ನೋಡಿ ಬರ್ಕೋತವ್ರೆ ಎಷ್ಟು ಜನ ಏನು ಅಂತ. ಕೊಡಿ. ಇಲ್ಲಿ ಡೀಟೇಲ್ಸ್ ಎಲ್ಲ ಬರೆಯೋಕೆ ಕೇಳಿದ್ದಾರೆ, ಬರೆದ್ಬಿಟ್ಟು ಕೊಟ್ಟರೆ ರಿಜಿಸ್ಟರ್ ಆಗುತ್ತೆ. ಕೊನೆಗೆ ರಿಜಿಸ್ಟ್ರ್ ಮಾಡಿಸಿ ಇವಾಗ ನಮಗೆ ಸ್ಲಿಪ್ ಕೊಟ್ಟಿದ್ದಾರೆ. ಇದನ್ನು ಹೋಗ್ಬಿಟ್ಟು ಕೌಂಟ್ರಲ್ಲಿ ಕೊಡಬೇಕಂತೆ. ಕೌಂಟ್ರಲ್ಲಿ ಕೊಟ್ಟರೆ ಅಲ್ಲಿ ನಮಗೆ ನೆಕ್ಸ್ಟು ಯಾವ್ಯಾವ ಗೇಮು ಎಲ್ಲೆಲ್ಲಿ ಹೋಗ್ಬೇಕು ಅಂತ ಅವ್ರು ಹೇಳ್ತಾರೆ. ಬನ್ನಿ ಅಲ್ಲಿ ಕೌಂಟ್ರಲ್ಲಿ ಹೋಗ್ಬಿಟ್ಟು ಏನಂತಾರೆ ಅಂತ ನೋಡೋಣ. ಗೈಸ್, ಎಲ್ಲರೂ ಇವಾಗ ಬಟ್ಟೆ ಚೇಂಜ್ ಮಾಡಿಕೊಂಡು ಗೇಮ್ಸ್ ಆಡೋಕ್ಕೆ ರೆಡಿಯಾಗಿ ಸಿದ್ಧವಾಗಿ ಹೊರಟಿದ್ದೀವಿ. ಗೈಸ್, ಎಲ್ಲರೂ ಬಟ್ಟೆ ಚೇಂಜ್ ಮಾಡಿಕೊಂಡು ಗೇಮ್ಸ್ ಆಡೋಕ್ಕೆ ರೆಡಿ ಆಗ್ಬಿಟ್ಟು ಹೊರಟಿದ್ದೀವಿ. ನೋಡ್ಬೋದು ಎಲ್ಲರೂ ಹಿಂಗೆ ರೆಡಿ ಆಗೋರು.
ಹಾಯ್ ಗಾಯ್ಸ್,
ಅಲ್ಲಿ ನಮ್ಮಣ್ಣ ಬ್ರೋ ಶಿವು
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ಎಲ್ಲ ಸಲಿ
ಫುಲ್ ಖಾಲಿ.
ಲಾಸ್ಟಲ್ಲಿ
ನವೀನೊಂದೊಂದು ನವೀನ, ಈ ಈ ಶರ್ಟು
ಈ ಇವನು ನೋಡಿ, ಇವನು ಇವನ್ ದೊಡ್ಡ ದರ್ಶನ್ ಫ್ಯಾನ್ ಅಂತ ಇವನು.
ಅಲ್ಲ, ಶರ್ಟು ದೊಡ್ಡದೈತಲ್ಲ ನಿಂದ, ಯಾರ್ದು ಬ್ಯಾಗು?
ನಮ್ಮ ಅಣ್ಣಂದು ನಮ್ಮ ಅಣ್ಣಂದು
ಮತ್ತು ನಿಂದು ಅಂತ ಏನೈತೆ?
ಒಂದ್
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಐತೆ ಅಷ್ಟೇ.
ಅವನು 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 ಅಂತ ಏನಿಲ್ವಂತೆ, ಎಲ್ಲ ಅವ್ರ ಅಣ್ಣಂದಂತೆ. ಇಲ್ಲೂ dboss ಅಭಿಮಾನಿಗಳು ಯಾರಾದ್ರು ಸಿಕ್ಕಿದ್ರೆ ಹೇಳೋದೊಂದೇ ಇದು
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅಷ್ಟೇ. ಇವಾಗೆಲ್ಲ ಬ್ಯಾಗೆಲ್ಲ ಅಲ್ಲಿ ಲಾಕರ್ ತೊಗೊಂಡಿದ್ದೀವಿ, ಲಾಕರಲ್ಲಿ ಇಟ್ಬಿಟ್ಟು ಓ ಇವಾಗ ಹೋಗೋದು.
ಕೌಂಟರ್ ಹಾಕಿ
ಫೋನ್ ಯೂಸ್ ಮಾಡೋಂಗಿಲ್ವಂತೆ, ವಾಟರ್ ಡ್ಯಾಮೇಜ್ ಆದರೆ ನಮ್ಮದೇ ರೆಸ್ಪಾನ್ಸಿಬಿಲಿಟಿ. ಅದಕ್ಕೇ ಫೋನ್ ಇಟ್ಬಿಟ್ಟು ಹೋಯ್ತೀನಿ. ನೆಕ್ಸ್ಟ್ ಏನಾದ್ರು ಫೋನ್ ಎತ್ಕೊಂಡು ವೀಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ ಆದಷ್ಟು, ನೋಡೋಣ. ಸಿಗ್ತೀನಿ friends, bye.
ಚಲೋ, say hi guys. ಚಲೋ, one two three lift up. ಮುಂದ್ಗಡೆ ಬನ್ನಿ, ಮುಂದ್ಗಡೆ ಬನ್ನಿ, ಮುಂದ್ಗಡೆ ಬನ್ನಿ,
ಜಿಂಕಾಲಕ ಲಕ ಲಕ
ಮುಂದ್ಗಡೆ ಬನ್ನಿ, ಮುಂದ್ಗಡೆ ಬನ್ನಿ.
ಜಿಂಕಾಲಕ ಲಕ ಲಕ.
ಮೇಲಾಕಿ, ಮೇಲಾಕಿ, ಹಾಕಿ ಹಾಕಿ, ಒಳಗಾಕಿ. ಹಾಯ್ ಮಾಡಿ, ಹಾಯ್.
ಹಾಯ್ ಹಲೋ ಫ್ರೆಂಡ್ಸ್, ಇವಾಗ ರಾಫ್ಟಿಂಗುಗೆ ಎಲ್ಲರೂ ರೆಡಿಯಾಗಿ ಹೋಯ್ತಾ ಇದ್ದೀವಿ. ಬೋಟೆಲ್ಲ ಆಲ್ರೆಡಿ ಗಾಡಿಯಲ್ಲಿ ಹೋಯ್ತು, ಇವಾಗ ನಾವು ಬೈ ವಾಕ್ ಹೋಗ್ತಾ ಇದ್ದೀವಿ. ನೋಡಿ,
ಹಿಂಗೆ ಹಿಂಗೆ ಹತ್ತು ವಯಸ್ಸು
ಇವರು ನಮ್ಮ ಕೋಚು, ಇವರೇ ನಮಗೆ ಇದು ಮಾಡ್ತಾ ಇರೋದು. ಪಾಪ ಅವ್ರದ್ದೇ ಗೋಪುರದಲ್ಲಿ ಇವಾಗ ನಾವು ವಿಡಿಯೋನ ರೆಕಾರ್ಡ್ ಮಾಡ್ತಾ ಇರೋದು ಅವ್ರದ್ರಲ್ಲೇ, ನಾವು ಫೋನೆಲ್ಲ ಒಳಗಡೆ ಇಟ್ಟಿರೋದಕ್ಕೆ. ನೋಡಿ, ಹಿಂಗಾಸ್ ಹೋಗಿ ಬೋಟು ನಮ್ದು ಆ ಕಡೆಯಿಂದ ಬರುತ್ತೆ.
ಸಾಹಸ ಮಾಡ್ಬೇಕು ಹಿಂಗೆ.
ಬೋಟ್ನ ನಾವು ಇಳಿಸ್ಬಿಟ್ಟು ಇಲ್ಲಿಂದ ರಿವರ್ ರಾಫ್ಟಿಂಗಿಗೆ ಹೋಗ್ತೀವಿ.
ಬಂದ್ ನೋಡಿ ಬೋಟು.
ಹಾಂ,
ಹಾ ಬಂತು ನೋಡಿ ನಮ್ದು ಬೋಟು ರೆಡ್.
ನಮ್ಮದು ಕ್ರೂಸ್ ಕೂಡ ಬರ್ತಾ ಇದೆ. ಇದೇ ನಮ್ಮ ಕ್ರೂಸು, ರೆಡ್ ಕಲರು ನಮ್ಮ ಕ್ರೂಸು. ನಾವು ಎಂಟು ಜನ ಇದ್ದೀವಿ. ಇವಾಗ ಆ ಸೈಡ್ ಹಿಂಗೆ ಹೋಗ್ಬಿಟ್ಟು ಹಂಗಾಸಿ ನಾವು river rafting ಬರ್ತೀವಿ. ಅದನ್ನೆಲ್ಲ ನಿಮಗೆ ಹೋಯ್ತಾ ಒಂದೊಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸಿಗ್ತೀನಿ.
ಎಸ್, ಅದೇ. ಚಿಲಿಬಿಲಿ ಚಿಲಿಬಿಲಿ ಧೂಮ್ ದಡಕ್ಕ, ಚಿಲಿಬಿಲಿ ಚಿಲಿಬಿಲಿ ಧೂಮ್ ದಡಕ್ಕ, ಚಿಲಿಬಿಲಿ ಚಿಲಿಬಿಲಿ ಧೂಮ್ ದಡಕ್ಕ. Hip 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 hip. ಚಲೋ ಬೋಲೋ ಕಾಲಿ ಮಯ್ಯಾ ಕಿ, ಚಲೋ ಬೋಲೋ ಕಾಲಿ ಮಯ್ಯಾ ಕಿ. Coca Cola Pepsi, Coca Cola Pepsi, Hip hip. So say hi guys. So team ready for the rafting? Say hi guys. ಚಲೋ, ನಿಮ್ಮ ಹೆಸರು?
ನವೀನ್.
ಎಸ್.
ದೇವಡಿ ಹಿಂಗೆ ಬಿಡಿ.
ನಿಮ್ಮ ಹೆಸರು?
ನಾಗೇಶ್.
ಬೀಳಂಗಿಲ್ಲ ಬಿಡಿ. ನಿಮ್ಮ ಹೆಸರು?
ಸಂತೋಷ್ ಅಲ್ಲಿ.
ನಿಮ್ಮ ಹೆಸರು? So say hi guys. Hip hip. Hip hip.
ಬರ್ರೋ ಬರ್ರಿ, ಜೀವನದಲ್ಲಿ ಏನೈತೆ ಒಂದ್ಸಲ ನಾನು ಬರ್ರಿ.
ದಾಂಡೇಲಿಗೆ ಬನ್ನಿ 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 ದಾಂಡೇಲಿಗೆ.
ಬರ್ರ ಬರ್ರ ಬರ್ರ, ಜಿಂಕಲ ಕಾಲ ಕಾಲ ಜಿಂಕಲ ಕಾಲ ಕಾಲ ಕಾವು.
ಚಲೋ ಹಿಪ್ ಹಿಪ್. ಚಲೋ ಬೋಲೋ ಕಾಲಿ ಮೈಯಾ ಕಿ. How is the Josh? How is the Josh? How is the Josh? Ganpati Bappa.
Jai dboss, Jai dboss.
Jai D boss, Jai D boss.
So guys, are you enjoying the water? ಇದು ಇದು ಚಿಕ್ಕ ಮೀನು.
ಚಿಕ್ಕ ಮೀನು. ಏಯ್ ಏಯ್ ಏಯ್, ಗಾಳಕ್ ಬಿತ್ತು. ದೊಡ್ಡ ಮೀನು, ದೊಡ್ಡ ಮೀನು.
ಇದು ಬರಂಗಿಲ್ಲ.
ಏನಕ್ಕೆ ಇವಾಗ?
ಎತ್ತಾಕಕ್ಕೆ ವಿಡಿಯೋ ಮಾಡ್ತಾ ಇದೀವ.
ಓ ಬ್ರೋ, ಸ್ಟಾಪ್ ಮಾಡಿ ಬ್ರೋ,
ದೊಡ್ಡ ಮೀನು, ದೊಡ್ಡ ಮೀನು,
ಕಡ್ಡಿ ಮೀನು, ಕಡ್ಡಿ ಮೀನು,
ಸಿಗಾಕೊಂಡ್ಬಿಟ್ಟಿದ್ದೀವಿ
ಕಡ್ಡಿ ಮೀನು, ಕಡ್ಡಿ ಮೀನು.
ಕಡ್ಡಿ ಮೀನು ಅದು.
ಬ್ರೋ. ಮುಚ್ಚ.
ಅವ್ರಿಗೆ ಹತ್ತಿ, ಅವ್ರಿಗೆ ಹತ್ತಿ. ಕೊಡಿ ಇಲ್ಲಿ ಕೊಡಿ.
ದೊಡ್ಡ ಮೀನು ಶಾರ್ಕ್.
ಹಾ, ಅವ್ರಿಗೆ ಕೊಡಿ.
ಬರ ಬರ ಬರ,
ಹಲೋ,
ತಿಮಿಂಗ್ಲ, ತಿಮಿಂಗ್ಲ ಇದು.
ತಿಮಿಂಗ್ಲ. ಏ
ಇದು ದೊಡ್ಡ ಮೊಸಳೆ, ಮೊಸಳೆ, ಮೊಸಳೆ. ಓ ಮೊಸಳೆ.
ಗಾಯ್ಸ್, ಯಾರ್ಯಾರಿಗೆ ಬೆಂಗಳೂರಲ್ಲಿ ಜೀವನ ಬೇಜಾರಾಗಿದೆಯೋ ಎಲ್ಲರೂ ಬರ್ಬೇಕಾಗಿರೋ ಜಾಗ
ದಾಂಡೇಲಿ.
ಬರ್ಬೇಕಾಗಿರೋ ಜಾಗ
Dandeli
Coca Cola Pepsi, Coca Cola Pepsi.
Dandeli sexy, Dandeli sexy.
Okay friends, ಸಿಗ್ತೀನಿ ಮುಂದೆ rafting ಮಾಡ್ತಾ ವಿಡಿಯೋ ಜೊತೆಗೆ.
ಚಲೋ, say hi guys. So team ready for the rafting? Let's go. One second. ಚಲೋ, ಎಲ್ಲರೂ ನಿಮ್ ನಿಮ್ ಪ್ಯಾಡಲ್ ನನ್ನ ಪ್ಯಾಡ್ಲಿಗೆ ಟಚ್ ಮಾಡಿ. ಚಲೋ ಬೋಲೋ ಕಾಲಿ ಮಯ್ಯಾ ಕಿ. ಚಲೋ forward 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 forward. ಚಲೋ ಫಾಸ್ಟ್ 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 ಫಾಸ್ಟ್. ಚಲೋ ಫಾಸ್ಟ್ ಫಾಸ್ಟ್ ಫಾಸ್ಟ್.
So stop guys, stop. All of you see here guys once. Slow hi. ಎಲ್ಲರೂ ಮುಂದ್ಗಡೆ ನೋಡಿ. So stop, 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 stop. So hold the rope and get down. ಮುಂದ್ಗಡೆ ನೋಡಿ. So get back and forward, get back and forward, forward, forward. Forward. Chalo hip hip. Hip hip. So chili bili, chili bili, doom dharaka. So get back, get back. Fast, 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 fast. So get down, get down, get down, get down, get down. So get back, get back, hip hip, hip hip. So chili bili, chili bili, doom dharaka. Hey, so thank you for the good paddling, guys.
ನೋಡು ಹೆಂಗಿತ್ತು?
ಸೂಪರ್, ಫುಲ್ ಟಯರ್ಡ್.
ಹಾಂ, rafting ಎಲ್ಲ rafting ಎಲ್ಲ ಮುಗಿಸ್ಕೊಂಡು ಇವಾಗ ಇದು ಯಾವುದು ಬೋಲ್ ಬಾಲಲ್ಲಿ ಟರ್ನ್ ಮಾಡೋದಕ್ಕೆ ಬಂದಿದ್ದೀವಿ.
ಪೆಡಲ್ ಮಾಡಿ ಮಾಡಿ ಮಾಡಿ
ಇಷ್ಟು ಜನ ಅವ್ರೆ, ಇಷ್ಟು ಜನ ಆದಮೇಲೆ ನಾವು ಅದಾದಮೇಲೆ ನಾವು ಹೋಗ್ಬಿಟ್ಟು ಟರ್ನ್ ಆಗಿ ಟರ್ನ್ ಆಗಿ ಹಾಗೆ ಮಾಡ್ತೀವಿ. ನೋಡೋಣ, ಹೆಂಗೋ ಬರೋದು ಬಂದಿದ್ದೀವಿ, ಟೈರ್ಡ್ ಆಗಿದ್ದೀವಿ, ಆದ್ರೂ ಟ್ರೈ ಮಾಡೋಣ
ನಾವಿಬ್ರೇ
ಗಾಯ್ಸ್. ಕೊನೆಗೂ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ಟೈಮ್ ಎಷ್ಟು ಶಿವ್? ಟೈಮ್ ಎಷ್ಟು? ಎರಡು ಗಂಟೆ ಆಯಿತು. ಇವಾಗ ಹಂಗೆ ನಾವು ರೂಮ್ಗೆ ಇವಾಗ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ಮತ್ತೆ ಅಲ್ಲಿ ಇಂಡೋರ್ ಆ್ಯಕ್ಟಿವಿಟೀಸ್ ಏನೇನಿದೆ ಅದನ್ನೆಲ್ಲ ಮುಗಿಸ್ಕೋತೀವಿ ಗೈಸ್. ಇವತ್ತು ಸಿಗ್ತೀನಿ ಹಂಗೆ. ಇವಾಗ ಲಾಕರಲ್ಲಿ ಇಟ್ಟಿರೋ ಬ್ಯಾಗ್ನೆಲ್ಲ ಎತ್ಕೊಂಡು ಇವಾಗ ದಾಂಡೇಲಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ಏನಾದ್ರು ತೊಗೊಳೋದಿದ್ರೆ ತಗೊಂಡು ರೂಮ್ಗೆ ಹೋಗಿ ಊಟ ಗೀಟ ಮಾಡಿಕೊಂಡು ಫ್ರೆಶ್ ಅಪ್ ಆಗ್ಬಿಟ್ಟು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೈಟು ಡಿ ಜೆ ಪಾರ್ಟಿ ಇದೆಯಂತೆ, ನೈಟ್ ಡಿ ಜೆ ಪಾರ್ಟಿ ಇದೆಯಂತೆ, ಆ ಡಿ ಜೆ ಪಾರ್ಟಿಗೆ ರೆಡಿ ಆಗ್ತೀನಿ. ಅದನ್ನೆಲ್ಲ ವೀಡಿಯೋ ಮಾಡಿ ನಿಮಗೂ ತೋರಿಸ್ತೀನಿ. ಕೊನೆಗೂ ನಾವು ರೆಸಾರ್ಟ್ಗೆ ರಿಟರ್ನ್ ಆದ್ವಿ.
ರಿಸಲ್ಟ್ ರಿಟರ್ನ್ ಆಗಿ ಸಾಕು, ನಮ್ಮ ಬಾಯ್ಸ್ಗಳು ಬಂದವೆ, ಕೋತಿಗಳು ನಮ್ಮ ಬಾಸ್ ಎಲ್ಲ ಆಯ್ತು, ಓಡೋಯ್ತಲ್ಲ, ಎಲ್ಲ ಓಡೋಗ್ಬಿಟ್ವಲ್ಲ ನಿಂತ್ಕೊಂಡ್ಬಿಟ್ಟು.
ಅಲ್ಲಿ ನೋಡ್ರಿ, ಇದು ಬೆಂಗಳೂರಲ್ಲಿ ಕಾಣಿಸುತ್ತಲ್ಲ ಆ ಥರದ ಕೋತಿ ಅಲ್ಲ, ಇದು ಕಾಡು ಕೋತಿ.
ಆದ್ರೆ ಇವನ್ನ ನೋಡ್ಬಿಟ್ಟು ಎಲ್ಲ ಓಡೋಗ್ಬಿಟ್ವು.
ಅಲ್ಲಿ ಇಲ್ಲಿ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ, ಅಲ್ಲಿ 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 ಜಿಂಕೆ ಮರಿ ಥರ ಓಡ್ತಾ ಇದೆ.
ಆ ಮರದಲ್ಲಿ ಕೂತದ್ ನೋಡು, ಅಲ್ಲಿ ಅಲ್ಲಿ ಅಲ್ಲಿ
Welcome ಮಾಡಕ್ಕೆ ಬಂದಿರೋದು ಇವರು ನಮ್ಮನ್ನ. ಸಂಜೆ ಡಿ ಜೆ ನೈಟ್ ಇದೆ, ಅದನ್ನು ತೋರಿಸ್ಕೊಡ್ತೀನಿ ಏನೇನು ಮಾಡಿರ್ತಾರೆ ಅಂತ.
ಬ್ರೋ, ಈ ಟ್ರ್ಯಾಕ್ ಹಾಕಿ ಹೇಳಿ.
ನೆಕ್ಸ್ಟ್ ಸಿಗ್ತೀನಿ.
ಓಯ್ ಗೈಸ್, ಡಿ ಜೆ ಪಾರ್ಟಿ ಎಲ್ಲ ಮುಗಿಸಿ ನಾವು ಇವಾಗ ಇಲ್ಲಿ ನಾವು ಸಾಂಗ್ ಕೇಳ್ಕೊಂಡು ಸಪ್ರೇಟಾಗಿ ಡಿ ಜೆ ಪಾರ್ಟಿ ಎಲ್ಲ ಮುಗೀತು. ಹಾಗೆ ನಮಗೆ ಬೆಂಗಳೂರಿಂದ ಸ್ವಲ್ಪ ಫ್ರೆಂಡ್ಸ್ಗಳು ಪರಿಚಯ ಆದರು, ಬೆಂಗಳೂರವರು ಅನ್ಎಕ್ಸ್ಪೆಕ್ಟೆಡು.
ಬ್ರೋ ಎಲ್ಲ ಹಾಯ್ ಅನ್ನಿ, ಎಲ್ಲ ಹಾಯ್ ಅನ್ನಿ ಬ್ರೋ, ಹಾಯ್ ಬ್ರೋ, ಹಾಯ್ ಬ್ರೋ.
ಆ ಹೇಳಿ ಬ್ರೋ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಪರಿಚಯ ಆಗಿ ಕ್ಲೋಸ್ ಆಗಿ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟು ಬೆಳಗ್ಗೆ ಎದ್ದು ಟಿಫನ್ ಗಿಫನ್ ಮಾಡಿಕೊಂಡು ಇಲ್ಲಿಂದ ಬೆಂಗಳೂರಿಗೆ ಮತ್ತೆ ರಿಟರ್ನ್ ಆಗ್ತೀನಿ. ಹೋಯ್ತಾ ಹಂಗೆ ಬೇರೆ ಪ್ಲೇಸ್ ಏನಾದ್ರು ನೋಡೋ ಪ್ಲ್ಯಾನ್ ಇದ್ದರೆ ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ ಗೈಸ್. ಓಕೆ, ಸಿಗ್ತೀನಿ.